ಹಾಯ್ ಎಲ್ಲರಿಗೂ ನಮಸ್ಕಾರ. ಆ, ಯಾರು ಬರ್ತಾ ಇಲ್ಲ, ಯಾರು ಬಂದ್ರು? ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ಲೈವ್ ಹೋಗ್ತಾ ಇರೋದು. Hi hi bro. ಗೊತ್ತಾಗ್ತಾ ಇಲ್ಲ ಏನು ಹಿಂಗೆ ಅಂತ. ಲೈವಲ್ಲಿ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ, ಅದಕ್ಕೇನೆ. Hi bro, hi. Ayyappa, ನಾವು ಯಾವ ದೊಡ್ಡ ಅದಿದು ಬೈ, ಬಿಗ್ ಫನ್, ನಾರ್ಮಲ್ ಅಷ್ಟೇ. ಏನ್ ಎಲ್ಲಾರ ಜೊತೆ ಮಾತಾಡ್ಬೇಕನ್ನೋದು ಒಂದು ಅದಿದು. ನೆಕ್ಸ್ಟ್ ನಾಳೆಯಿಂದ ಒಂದೇನೋ ಪ್ಲಾನ್ ಮಾಡೋಣ ಅನ್ಕೊಂಡಿದೀನಿ. ನಂಬರ್ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ಯಾರು ಮಾತಾಡ್ಬೇಕು ಅನ್ಸಿದ್ರೆ, ಏನಾದ್ರು ಇಂಪಾರ್ಟೆಂಟ್ ವಿಷಯ ಇದ್ರೆ ಖಂಡಿತ ಲೈವಲ್ಲಿ ಮಾತಾಡುವ ನಾಳೆಯಿಂದ. ಸೊ ಅದಕ್ಕೇನೆ ಅದ್ರ ಬಗ್ಗೆ ವಿಚಾರನ ಹೇಳುವ ಅಂತ ಇವತ್ತು ಲೈವ್ ಬಂದಿದ್ದೆ. ಸೊ ಏನಾದ್ರು ಇಂಪಾರ್ಟೆಂಟ್ ಟಾಪಿಕ್ ಇದ್ರೆ, ಏನಾದ್ರು ಒಂದು ವಿಷಯ ಇದ್ರೆ, ಒಬ್ ಕೆಲವೊಬ್ರಿಗೆ ಏನೋ ಮಾತಾಡ್ಬೇಕು ಅನ್ಸುತ್ತೆ. ಸೊ ಆ ಥರದವ್ರಿಗೆ ನಾಳೆಯಿಂದ ಮಾತಾಡುವ ಅಂತ ಅನ್ಕೊಂತಾ ಇದ್ದೀನಿ. ನಾಳೆಯಿಂದ ಖಂಡಿತ ನಾಳೆಯಿಂದ ಒಂದಷ್ಟು ದಿನ ಲೈವ್ ಬರೋಣ ಅಂತ ಅನ್ಕೋತಾ ಇದ್ದೀನಿ. ಖಂಡಿತ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಹೀಗೆ. Okay bro. Actually ನಮಗೆ ಯೂಟ್ಯೂಬಲ್ಲಿ ತುಂಬ ಕಮ್ಮಿ ಅನಿಸುತ್ತೆ ನೋಡೋದು. ಆ್ಯಕ್ಚುಲಿ ನಾನು ಜಾಸ್ತಿ ಫೇಸ್ಬುಕ್ಕಲ್ಲೇ ಲೈವ್ ಹೋಗ್ತಾ ಇದ್ದೆ, ಹಾಗಾಗಿ ಯೂಟ್ಯೂಬಲ್ಲಿ ಅಷ್ಟೊಂದು ನೋಡಲ್ಲ. First time, it's okay. ಒಬ್ಬರು ಮಾತ್ರ ನೋಡ್ತಾ ಇರೋದು ತುಂಬ ಖುಷಿ ಆಗುತ್ತೆ. Thank you bro ನಿಮ್ಮ ಸಪೋರ್ಟ್ಗೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you, thank you bro.
ಆ, ಇನ್ನೊಂದು, ನನಗೆ ಇಂಗ್ಲೀಷ್ ಅಷ್ಟೊಂದು ಸ್ಪಷ್ಟವಾಗಿ ಓದಕ್ ಬರಲ್ಲ. ಆ್ಯಕ್ಚುಲಿ ನಾನು ಕನ್ನಡ ಮೀಡಿಯಂ ಓದಿರೋದು. ಸೊ ಹಂಗಾಗಿ ಏನಾದ್ರು ಇಂಗ್ಲೀಷಲ್ಲಿ ಇಷ್ಟು ಉದ್ದ ಕಳ್ಸಿದ್ರೆ ಓದಕ್ಕಾಗಲ್ಲ, ಸ್ವಲ್ಪ ಕಷ್ಟ. ಆ, ಅದನ್ನ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಓದ್ಬೇಕು, ಇಲ್ಲ ಆ ಥರ ನಮ್ದು. ಏನ್ ಮಾಡ್ತೀರಾ, ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದು. ಕನ್ನಡ ಮೀಡಿಯಂ ಅಲ್ಲಿ ತುಂಬಾ ಎಲ್ಲ ಓದಿಲ್ಲ, ಬಟ್ ತುಂಬಾ ಕಮ್ಮಿನೇ ಓದಿರೋದು. ಬಟ್ ಇಷ್ಟು ಓದ್ತಾ ಇದೀವಿ ಅಂದ್ರೆ ನಮ್ಮ ಮೇಲೆ ನಮ್ಗೆ ಒಂಥರ ಖುಷಿ ಆಗುತ್ತೆ. ಒಂದಷ್ಟುದ್ದ ಅಷ್ಟುದ್ದ ಕಳ್ಸೋದ್ಕಿಂತ ಯಾವ್ದಾರ ಏನಾರು ಕಳಿಸ್ತೀನಿ ಅಂದ್ರೆ ಖಂಡಿತ ಕನ್ನಡದಲ್ಲೇ ಕಳಿಸಿ ನನ್ಗೆ. ಕನ್ನಡದಲ್ಲಿ ಕಳಿಸಿದ್ರೆ ನಂಗೆ ತುಂಬಾ ಬೇಗ ವ್ಯಕ್ತಪಡಿಸ್ತೀನಿ. ಇಲ್ಲಾಂದ್ರೆ ಒಂದೇ ಒಂದೊಂದು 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 ಸ್ಪೆಲ್ಲಿಂಗ್ನ ಇಟ್ಕೊಂಡು ನಾನು ಅದನ್ನ ಕೂಡಿಸಿ ಓದಿ ಅದೊಂದಷ್ಟು ಪ್ರೋಸೆಸ್ ಮಾಡ್ಬೇಕಾಗತ್ತೆ. ಹಂಗಾಗಿ ಖಂಡಿತ ನಾಳೆ ಖಂಡಿತ ನಾಳೆ ನಾಳೆಯಿಂದ ಖಂಡಿತವಾಗ್ಲೂ ಎಲ್ಲರ ಜೊತೆ ಮಾತಾಡ್ತೀನಿ. ಇವತ್ತು ಸುಮ್ಮನೆ ಒಂದು ಫಸ್ಟ್ ಟೈಮ್ ನೋಡೋಣ ಹೆಂಗಿದೆ ಫೀಲು ಅನ್ನೋ ಅನ್ನೋ ಕಾರಣಕ್ಕೆ ನಾನು ಬಂದೆ. ಆ, ನಾಳೆಯಿಂದ ಒಂದಷ್ಟು ಟೈಮ್ನ ಫ್ರೀ ಮಾಡಿಕೊಂಡು ಖಂಡಿತ ನಾಳೆ ನಾನು ಕಾಂಟ್ಯಾಕ್ಟ್ ನಂಬರನ್ನೇ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಎಲ್ಲರೂ ದಯವಿಟ್ಟು ಜಾಯಿನ್ ಆಗಿ ನಾಳೆಯಿಂದ ಅಂತ ಹೇಳಕ್ ಬಯಸ್ತೀನಿ. Thank you bro, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ನೋಡ್ತೀರೋ, ಯಾರ್ಯಾರು ನೋಡಿದ್ದೀರೋ ಅವ್ರಿಗೆಲ್ಲರಿಗೂ bye and thank you. Bye bro.